ಇವತ್ತು ಬೆಂಗಳೂರಿನಲ್ಲಾದಂಥ ಘಟನೆಗೆ ಇಡೀ ಕರುನಾಡೆ ಏನಪ್ಪ ಇದು ಹಿಂಗಾಗ್ಬಿಡ್ತಲ್ಲ ಅಂತ ಹೇಳಿ ಕಣ್ಣೀರಿಡ್ತಾ ಇದೆ. ಇದರ ಜೊತೆಗೆ ಕಾಲ್ತುಳಿತಕ್ಕೆ R C B ಮ್ಯಾನೇಜ್ಮೆಂಟ್ ಕೂಡ ಸಂತಾಪವನ್ನ ಸೂಚಿಸಿರುವುದು. ಇಂದಿನ ಘಟನೆಗಳಿಂದ ನಾವು ತೀವ್ರವಾಗಿ ದುಃಖಿತರಾಗಿದ್ದೇವೆ. ಪ್ರತಿಯೊಬ್ಬರ ಸುರಕ್ಷತೆ ನಮಗೆ ಅತ್ಯಂತ ಮುಖ್ಯ. ದುರಂತ ಜೀವಹಾನಿಗೆ R C B ಕಡೆಯಿಂದ ಸಂತಾಪ. ಘಟನೆ ಬಗ್ಗೆ ತಿಳಿದ ತಕ್ಷಣ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿದ್ದೇವೆ. ಸಂತ್ರಸ್ತ ಕುಟುಂಬಗಳಿಗೆ ನಮ್ಮ ಸಂತಾಪ ಅಂತ ಪೋಸ್ಟ್ ಮಾಡಿರೋದು. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಸಂತಾಪವನ್ನು ಸೂಚಿಸಿದೆ R C B ತಂಡ. ಕಾಲ್ ತುಳಿತದಿಂದ ಹತ್ತರಿಂದ ಹನ್ನೊಂದು ಜನ ಇವತ್ತು ಬಲಿಯಾದರು. ಸಾಕಷ್ಟು ಜನ ಗಾಯಗೊಂಡಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡಿಬೇಕಾಗಿದ್ದಂಥ ದೊಡ್ಡ ಕಾರ್ಯಕ್ರಮ ಇವತ್ತು ಕ್ಯಾನ್ಸಲ್ ಆಯಿತು. ಅದಕ್ಕೆ ಕಾರಣ ಇಂದಿನ ಘಟನೆ. ಈ ಘಟನೆಗೆ ಸಂಬಂಧಪಟ್ಟಂತೆ R C B ಮ್ಯಾನೇಜ್ಮೆಂಟ್ ಕೂಡ ಸಂತಾಪವನ್ನು ಸೂಚಿಸಿರುವುದು. ಇಂದಿನ ಘಟನೆಗಳಿಂದ ನಾವು ತೀವ್ರವಾಗಿ ದುಃಖಿತರಾಗಿದ್ದೇವೆ. ಪ್ರತಿಯೊಬ್ಬರ ಸುರಕ್ಷತೆ ನಮಗೆ ಅತ್ಯಂತ ಮುಖ್ಯ. ದುರಂತ ಜೀವಹಾನಿಗೆ R C B ಕಡೆಯಿಂದ ಈ ರೀತಿಯಾಗಿ ಸಂತಾಪ ಆಗಿರೋದು, ಸಂತಾಪವನ್ನು ಸೂಚಿಸಲಾಗಿದೆ. ಘಟನೆ ಬಗ್ಗೆ ತಿಳಿದ ತಕ್ಷಣ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿದ್ದೇವೆ. ಸಂತ್ರಸ್ತ ಕುಟುಂಬಗಳಿಗೆ ನಮ್ಮ ಸಂತಾಪ ಅಂತ ಪೋಸ್ಟ್ ಮಾಡಿರುವುದು. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಸಂತಾಪವನ್ನು R C B franchise ಇಲ್ಲಿ ಸಂತಾಪವನ್ನು ಸೂಚಿಸಿರುವುದು. ಇವತ್ತಿನ ಘಟನೆ ಇದೆಯಲ್ಲ, ಕ್ರಿಕೆಟ್ನ ಇತಿಹಾಸದಲ್ಲೇ ಕರಾಳ ಒಂದು ಘಟನೆ. ಎಲ್ಲೂ ಕೂಡ ಯಾವತ್ತೂ ಇಂಥ ಒಂದು ದುರಂತ ಸಂಭವಿಸಿರಲಿಲ್ಲ. ಅದರಲ್ಲೂ ಕಾಲು ತುಳಿತ ಎಂತೆಂಥ ಸಂದರ್ಭದಲ್ಲೂ ಕೂಡ ಆರಾಮಾಗಿ ಹ್ಯಾಂಡಲ್ ಮಾಡಲಾಗಿತ್ತು. ಆದರೆ ಇವತ್ತು ನೋಡಿ, ಬೆಂಗಳೂರಿನಲ್ಲಿ ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರ ಪರಿಣಾಮ ಇದು. ತರಾತುರಿಯಲ್ಲಿ ಯಾಕೆ ಮಾಡಬೇಕಾಗಿತ್ತು, ಏನು ಅವಸರ ಇತ್ತು ಅಂತ ಹೇಳಿ ಇಡೀ ಆ ರಾಜ್ಯದ ಜನ ಕೇಳ್ತಾ ಇರುವಂಥ ಪ್ರಶ್ನೆ. ಈಗ ಆ ಮಕ್ಕಳನ್ನು ಕಳ್ಕೊಂಡಂಥ ತಂದೆ ತಾಯಿಗಳ ಗೋಳಾಟ ಇದೆಯಲ್ಲ, ಯಾರು ಯಾರು ಆ ಮಕ್ಕಳನ್ನು ವಾಪಸ್ ತಂದು ಕೊಡೋದಕ್ಕೆ ಸಾಧ್ಯ? ಏನೇ ಸಂತಾಪ ಆಗಲಿ, ಏನೇ ನೋವು ದುಃಖ ಆಗ್ತಾ ಇದೆ ಅಂತ ಅಂದರೂ ಕೂಡ ಆ ತಂದೆ ತಾಯಿಗಳಿಗೆ ಆಗ್ತಾ ಇರುವಂಥ ನೋವನ್ನು ಯಾರೂ ತಗೊಳ್ಳೋಕೆ ಸಾಧ್ಯನೇ ಇಲ್ಲ.